Hi friends, welcome back to Chethana R vlogs. ಇವತ್ತು ನಾನು ಬೆಳ್ಳುಳ್ಳಿ ಯಾವ ರೀತಿ ಪೀಲ್ ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳ್ಕೊಡ್ತೀನಿ. ನೋಡಿ, ಈ ರೀತಿ ಬೆಳ್ಳುಳ್ಳಿ ಇರುತ್ತೆ. ಈ ಥರ ಬೌಲಲ್ಲಿ ನೀರಲ್ಲಿ ಹಾಕಿ ಇಟ್ಟಿಕೊ ಇಟ್ಕೊಂಡಿದ್ದೀನಿ ಈ ಥರ ಬೆಳ್ಳುಳ್ಳಿನ. ನೋಡಿ, ಇವಾಗ ಸಿಪ್ಪೆ ನೀಟಾಗಿ ಬಿಡುತ್ತೆ. ಈ ಥರ ನೀರಲ್ಲಿ ಹಾಕಿರೋದ್ರಿಂದ ಸುಲಭವಾಗಿ ನಾವು ಸಿಪ್ಪೆನ ಬಿಡಿಸ್ಬೋದು. ನೋಡಿ, ಈ ಥರ ಮೂತಿನ ಹತ್ರ ಫಸ್ಟ್ ಈ ಥರ ಬಿಡಿಸ್ಕೊಂಡ್ಬಿಟ್ರೆ ನೋಡಿ ಸಿಪ್ಪೆ ನೀಟಾಗಿ ಬಿಡುತ್ತೆ ಸುಲಭವಾಗಿ. ಸಿಪ್ಪೆ ನೆಂದಿರೋದ್ರಿಂದ ತುಂಬ ಚೆನ್ನಾಗಿ ಬಿಡುತ್ತೆ. ಈ ಥರ ಈಸಿಯಾಗಿ ಬಿಡಿಸಿ ಹಾಕ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಸಿಪ್ಪೆ ಬಿಡ್ತು ಇವಾಗ. ಅದೇ ಉಂಡೆ ಬೆಳ್ಳುಳ್ಳಿ ತಗೊಂಡು ಸುಲಿಯೋಕೆ ಹೋದರೆ ತುಂಬ ಕಷ್ಟ ಆಗುತ್ತೆ, ಬೇಗ ಸಿಪ್ಪೆ ಬಿಡೋದಿಲ್ಲ. ಈ ಥರ ಒಂದೇ ಸತಿಗೆ ಒಂದು ಹತ್ತು ಉಂಡೆ ಸುಲಿದಿಟ್ಕೋಬೋದು. ಇಬ್ಬರಿಬ್ಬರಿದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಏನಾದರೂ ಅಡುಗೆಗೆ ಬೇಕಾಗಿದ್ರೆ ಫಾಸ್ಟಾಗಿ ತೊಗೊಂಡು ಹಿಂಗೆ ತೊಗೊಂಡು ಹಿಂಗೆ ಹಾಕ್ಬಿಡ್ಬೋದು. ಈ ಥರ ರೆಡಿ ಮಾಡಿ ಸಿಪ್ಪೆ ಸಮೇತ. ಕೆಲವೊಬ್ಬರು ಹಳ್ಳಿಗಳ ಕಡೆ ಎಲ್ಲ ನೋಡಿದ್ದೀವಿ, ದೊಡ್ಡ ದೊಡ್ಡ ಫಂಕ್ಷನ್ ಎಲ್ಲ ಮಾಡಬೇಕಾದ್ರೆ ಚಿಕನ್ ಏನಾದರೂ ಮಾಡಿದರೆ ಹಂಗೆ ಸಿಪ್ಪೆ ಸುಲಿದಿರ ಹಂಗೆ ಹಾಕ್ತಾ ಇರ್ತಾರೆ. ನಮ್ಮನೇಲಿ ಅದೇನೋ ರೂಢಿ ಇಲ್ಲ, ಸಿಪ್ಪೆ ಸುಲಿದಿಟ್ಟೇ ರೂಢಿ. ಈ ಥರ ನೀವು ಟ್ರೈ ಮಾಡ್ಬೋದು, ಮನೆಯಲ್ಲಿ ಫ್ರೀಯಾಗಿ ಇರ್ತೀರಲ್ಲ ಆವಾಗ ಈ ಥರ ಸುಲಿಯೋದನ್ನು ಕಲಿಬೋದು. ಈಸಿ, ತುಂಬ ಇದು ಈಸಿನೂ ಹೌದು. ಎಂಥ ಚಿಕ್ಕ ಮಕ್ಕಳು ಈ ಮೆಥಡ್ ಯೂಸ್ ಮಾಡಿದ್ರೆ ಬೇಗ ಬೇಗ ಸುಲಿಬೋದು. ಇಲ್ಲಾಂದರೆ ಆ ಬೆಳ್ಳುಳ್ಳಿ ಸುಲಿಯೋದೇ ಒಂದು ಟೆನ್ಷನ್ ಆಗಿರುತ್ತೆ, ಅಯ್ಯೋ ಯಾರು ಸುಲಿತಾರಪ್ಪ ಅಂತ ಅನಿಸುತ್ತೆ, ಅಷ್ಟು ತಲೆ ಕೆಡಿಸುತ್ತೆ ಇದು ಬೆಳ್ಳುಳ್ಳಿ. ಮುಂದೆಗಡೆ ಒಂದು ಸ್ವಲ್ಪ ತೆಗಿಯೋಕ್ಕೆ ಬರಲಿಲ್ಲ, ಅದಕ್ಕೆ ಚಾಕು ಯೂಸ್ ಮಾಡಿ ತೆಗೆದಿದ್ದು. ಎಲ್ಲಾದರೂ ಒಂದೊಂದು ಜಾಸ್ತಿ ದೊಡ್ಡ ಎಲ್ಕಾದರೆ ಆ ಥರ ಕಷ್ಟ ಆಗುತ್ತೆ. ಸೊ ನೋಡಿ, ಎಷ್ಟು ಸುಲಭವಾಗಿ ಸುಲಿಬೋದು ಬೆಳ್ಳುಳ್ಳಿನ ಅಂತ ಅಂದ್ಬಿಟ್ಟು. ನೋಡಿ, ಎಷ್ಟೊಂದು ಬೆಳ್ಳುಳ್ಳಿನ ನಾನು ಸುಲಿದಿಟ್ಕೊಂಡಿದ್ದೀನಿ ಈಗಾಗಲೇ. ನೋಡಿ, ಎಷ್ಟು ಸುಲಿದಿದ್ದೀನಿ, ಇನ್ನು ಎಷ್ಟು ಸುಲಿಬೇಕು. ಇದೆಲ್ಲ ನೀರಲ್ಲಿ ನೆನೆಲಿ ಅಂತ ಹಾಕ್ಬಿಟ್ಟಿದ್ದೀನಿ. ಏನು ಒಂದು ಎರಡು ನಿಮಿಷ ನೆನೆದ್ರೂ ಸಾಕು, ಚೆನ್ನಾಗಿ ನೆಂದ್ಬಿಡುತ್ತೆ. ನಮಗೆ ಗೊತ್ತಾಗುತ್ತೆ ನೆಂದಿದೆಯೋ ಇಲ್ವೋ ಅಂತ. ನೋಡಿ, ಎಷ್ಟೊಂದು ಸುಲಿದಿದ್ದೀನಿ ಈಗ. ಇವತ್ತಿನ ಟಾಸ್ಕ್ ಏನು ಅಂದರೆ ಇದಿಷ್ಟು ಸುಲಿದಾಕ್ಬಿಡ್ಬೇಕು ಅಂತ ನಮ್ಮಮ್ಮ ಟಾಸ್ಕ್ ಕೊಟ್ಟಿದ್ದಾರೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿ ಬೆಳ್ಳುಳ್ಳಿ ಸುಲಿಯೋದು ಅಂತ ಅಂದ್ಬಿಟ್ಟು. ನೀವು ಇದೇ ಥರ ಮನೆಯಲ್ಲೇ ಟ್ರೈ ಮಾಡಿ. ನಿಮಗೂ ಈರುಳ್ಳಿಗೂ ಸೇಮ್ ಇದೇ ಮೆಥಡೇ ಯೂಸ್ ಮಾಡ್ಬೋದು. ಈರುಳ್ಳಿನ ಜುಟ್ಟು ಬಾಲ ಕತ್ತರಿಸಾಕ್ಬಿಟ್ಟು ಮಧ್ಯಕ್ಕೆ ಒಂದು ಸೀಳ್ಗೊಯ್ದ್ಬಿಟ್ಟು ಈ ಥರ ನೀರಲ್ಲಿ ನೆನೆ ಹಾಕಿಟ್ರೆ ಆಮೇಲೆ ನೀಟಾಗಿ ಹಚ್ಕೊಳ್ಳೋಕ್ಕೂ ಸಿಪ್ಪೆ ನೀಟಾಗಿ ಬಿಡುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಟಿಪ್ಸು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿ. Chethana r vlogs YouTube ಚಾನಲ್ಗೆ ಇದೇ ರೀತಿ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.